ನಾನು ಈಗ ರೇಡಿಯೋ ಮಾಡ್ತಿದ್ದೀನಿ. ನಾನೀಗ ಡ್ರಿಲ್ ಮಾಡಬೇಕು. ಸ್ಪೀಕರಿಂದ ಸೌಂಡ್ ಹೊರಗೆ ಬರಬೇಕು.
ಈಗ ಇದು ಸಾಲ್ಡ್ರಿಂಗ್ ನೆನ್ನೆ ಚಿತ್ರ ಬರೆದಿದ್ರೆ ಎಲ್ಲ ಕರೆಂಟ್ ಕಂಟ್ರೋಲ್ ಮಾಡುತ್ತೆ. ಇದು ಎಷ್ಟು ಕರೆಂಟ್ ಇದಕ್ಕೆ ಕೊಡಬೇಕು ಅಂತ. ಇದರಲ್ಲಿ ಕರೆಂಟು ಹೀಟಾಗಿ ಕನ್ವರ್ಟ್ ಆಗುತ್ತೆ. ಒಳಗೆ ರೇಡಿಯೋ ಇಟ್ಟು ಮಾರ್ತಾ ಇದ್ದಾರೆ. ರೇಡಿಯೋ ಮಾರಬೇಕು ಅಂದರೆ radio is a communication device ಅಲ್ವಾ? ಕಮ್ಯುನಿಕೇಷನ್ ಡಿವೈಸ್ ಮಾರೋದ್ರಿಂದ ಅದಕ್ಕೆ ಸ್ಪೆಷಲ್ ಪರ್ಮಿಷನ್ಸ್ ಬೇಕಾಗತ್ತೆ. ಸೊ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ, ಇದು ನಾವು ಮಾರ್ತಿರೋದು ಇದು ಲೈಟ್ ಅಂತ ಹಾಕ್ಬಿಟ್ಟು ಅದರದ್ದು ಚಿತ್ರ ಹಾಕಿ ಬಾಕ್ಸ್ ಎಲ್ಲ ಲೈಟ್ ಚಿತ್ರನೇ ಹಾಕಿ ಅದ್ರೊಳಗಡೆಗೆ ರೇಡಿಯೋ ಸರ್ಕ್ಯೂಟ್ನ ಇಟ್ಟು ಮಾರ್ತಾರೆ. ಇದು ಮಾರ್ಕೆಟಿಂಗ್ ಅಲ್ಲಿ ಡಿಫ್ರೆಂಟ್ ಸ್ಟ್ರಾಟಜೀಸ್.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಮದರ್ ಬೋರ್ಡ್ ಅಂತ ಕರಿತೀವಿ. ಸೊ ಫ್ರೀಕ್ವೆನ್ಸಿ ಚೇಂಜ್ ಮಾಡಬೇಕಂದ್ರೆ ನಾವಿಲ್ಲಿ ತಿರುಗಿಸ್ತಾ ಹೋದರೆ ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ. ಇದು ವಾಲ್ಯೂಮ್ನ ಜಾಸ್ತಿ ಕಮ್ಮಿ ಮಾಡೋದು.
ಸ್ಪೀಕರ್ ಇದು ಆಫ್, ಸರಿಯಾಗಿ ಇಟ್ಕೋ. ಆಮೇಲೆ ಇದು ನೋಡಿ, ಇದು ಸ್ಪೀ ಲೈಟು ಇದು ಬಂದಾಗ ಲೈಟ್ ಬ್ರೈಟ್ ಆಗಿ ಬರ್ತಿರುತ್ತೆ, ಇಲ್ಲ ಅಂದ್ರೆ ಅದು ಹೊರ್ಟೋಗ್ಬಿಡುತ್ತೆ ಲೈಟ್.
ರೇಡಿಯೋದಲ್ಲಿ ಚಿಕ್ಕ ಚಿಕ್ಕ ಮಟೀರಿಯಲ್ಸ್ ಇಟ್ಕೊಂಡೇ ಮಾಡೋದು ನನಗೆ ಗೊತ್ತೇ ಇರಲಿಲ್ಲ. ನಾನು ಅಂದ್ಕೊಂಡಿದ್ದೆ ತುಂಬ ಕಷ್ಟ ಆಗ್ತಿತ್ತು ರೇಡಿಯೋ ಮಾಡೋದು, ದೊಡ್ಡದಿರ್ತಿತ್ತು ಕಂಪೋನೆಂಟ್ಸು, ಮಾಡೋರು ಹೆಂಗೆ ಕಷ್ಟ ಆಗ್ತಿತ್ತು ಅಂತ ಹೇಳಿ. ಆದರೆ ಇವತ್ತು ಇಷ್ಟು ಈಸಿಯಾಗಿ ರೇಡಿಯೋ ಮಾಡಿದ್ದು ನನಗೆ ಇಷ್ಟ ಆಯಿತು. ಇವತ್ತಿನ ಥೀಮ್ ಅಷ್ಟೆ.